ಇವತ್ತು ನಮ್ಮ ಊರಿನಲ್ಲಿ ಒಬ್ಬರ ಮನೆಯಲ್ಲಿ ಗಣೇಶ ಇಟ್ಟಿದ್ದಾರೆ. ಸೊ ಹಾಗೆ ಇವತ್ತು ನಮ್ಮ ಈ ಕೆರೆ, ನಮ್ಮ ಬ- ಮನೆ ಹತ್ತಿರದಲ್ಲಿ ಇರುವಂತಹ ಕೆರೆಗೆ ತಂದು ಇವತ್ತು ಆ, ವಿಸರ್ಜನೆ ಮಾಡಲಿಕ್ಕೆ. ಸೊ ಅಲ್ಲಿ ಬೋಟ್ ನಿಂತಿದೆ ನೋಡಿ, ಅದರಲ್ಲಿ ಹೋಗಿ ವಿಸರ್ಜನೆ ಮಾಡಲಿಕ್ಕೆ ಕಾಣ್ತದೆ. ಇಲ್ಲಿ ಕಬ್ಬು ತಂದಿದ್ದೇವೆ, ಇದನ್ನೆರಡು ಭಾಗ ಮಾಡಿ ಮತ್ತೆ ಇದರಲ್ಲಿ ಮೋಸ್ಟ್ಲಿ ನಾಲ್ಕು ಭಾಗ ಮಾಡ್ತೇವೆ. ನಾಲ್ಕು ಭಾಗ ಮಾಡಿ ನಾವು ಗಣಪತಿ ಕುತ್ಕೊಳಿಸೋದು ಇದರಲ್ಲಿ. ಎಲ್ಲ ಕಬ್ಬೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡಲಿಕ್ಕುಂಟು. ಹಾಗೆ ನಾವು ಪ್ರತಿ ವರ್ಷ ಕೂಡ ಹೀಗೇನೆ ಇಡುದು, ಕಬ್ಬೆಲ್ಲ ತಂದು ಈ ಥರ ಇಟ್ಟು ಮನೆಯಲ್ಲಿ ಪೂಜೆ ಎಲ್ಲ ಮಾಡೋದು.
Hello viewers, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ಇವತ್ತು ನಮ್ಮ ಊರಿನಲ್ಲಿ ಒಬ್ಬರ ಮನೆಯಲ್ಲಿ ಗಣೇಶ ಇಟ್ಟಿದ್ದಾರೆ. ಸೊ ಹಾಗೆ ಇವತ್ತು ನಮ್ಮ ಈ ಕೆರೆ, ನಮ್ಮ ಬ- ಮನೆ ಹತ್ತಿರದಲ್ಲಿ ಇರುವಂತಹ ಕೆರೆಗೆ ತಂದು ಇವತ್ತು ಆ, ವಿಸರ್ಜನೆ ಮಾಡಲಿಕ್ಕೆ. ಸೊ ಈಗ ಐದು ಮುಕ್ಕಾಲಾಯಿತು, ಇನ್ನು ಆರೂವರೆ ಸ ಹೊತ್ತಿಗೆ ಬರ್ತದಂತ ಹೇಳಿದರು. ಸೊ ಮೆರವಣಿಗೆಯಲ್ಲಿ ಬರ್ತದಲ್ಲ, ಹಾಗೆ ನಿಮಗೂ ಕೂಡ ತೋರಿಸ್ತೇನೆ. ನಮ್ಮ ಅಂದರೆ ಹೋದ ವರ್ಷ ಕೂಡ ಇಟ್ಟಿದ್ರಂತೆ, ಸೊ ನಾನಿರಲಿಲ್ಲ, ಸೊ ನಾನು ಬಂದಿರಲಿಲ್ಲ. ಹಾಗೆ ಈ ವರ್ಷ ನೋಡೋಣ ಅಂತ ಬಂದಿದ್ದೇನೆ. ನಮ್ಮ ಮನೆ ಹತ್ತಿರನೇ ಹೋಗುದಲ್ಲ, ಸೊ ಎಕ್ಸೈಟಲ್ಲಿದ್ದೇನೆ ನಾನು. ಅಂದರೆ ಈ ವರ್ಷ ಎಲ್ಲಿಗೆ ಸಹ ಮೆರವಣಿಗೆಗೆ ಹೋಗಲಿಲ್ಲ, ಹೋದ ವರ್ಷ ಆದರೆ ಹೋಗಿದ್ದೆ, ನಮ್ಮ ಹಸ್ಬೆಂಡ್ ಮನೆ ಹತ್ತಿರ ಹೋಗಿದ್ದೆ. ಸೊ ಈ ವರ್ಷ ಅಮ್ಮನ ಮನೆಯಲ್ಲಿದ್ದೇನೆ. ಹಾಗೆ ನಮ್ಮ ಮನೆ ಹತ್ತಿರದಲ್ಲಿ ಹೇಗೆ ವಿಸರ್ಜನೆ ಮಾಡ್ತಾರಂತ ನೋಡೋಣ. ಸೊ ನಾನು ಈಗ ನಮ್ಮ ಕೆರೆ ನೋಡಿ ತೋರಿಸ್ತೇನೆ, ಅಲ್ಲಿ ವಿಸರ್ಜನೆ ಮಾಡೋದು. ಸೊ ಮಳೆ ಬಂದರೆ ಸ್ವಲ್ಪ ಕೆಸರು ಕೆಸರಾಗ್ತದಲ್ಲ ಹೋಗ್ಲಿಕ್ಕೆ ಹೋಗಲಿಕ್ಕೆಲ್ಲ. ಸೊ ಮಳೆ ಬರುವಾಗೆ ಇಲ್ಲ, ಬಂದು ಹೋಯ್ತೀಗ. ವಿಸರ್ಜನೆ ಮಾಡೋ ಹೊತ್ತಿಗೆ ಮಳೆ ಬರದಿದ್ದರೆ ಒಳ್ಳೆದಿತ್ತು. ಸೊ ನಾನೀಗ ಕೆರೆ ಹತ್ತಿರ ಬಂದೆ, ನೋಡಿ ಕೆರೆ ಹೇಗಿದೆ ಅಂತ. ಸೊ ಅಲ್ಲಿ ಬೋಟ್ ನಿಂತಿದೆ ನೋಡಿ, ಅದರಲ್ಲಿ ಹೋಗಿ ವಿಸರ್ಜನೆ ಮಾಡಲಿಕ್ಕೆ ಕಾಣ್ತದೆ. ಸೊ ಫುಲ್ಲು ಕ್ಲೀನ್ ಮಾಡಿದ್ದಾರೆ ಇವತ್ತು, ಮೊನ್ನೆಯಿಂದ ಕ್ಲೀನಿಂಗ್ ಆಗ್ತಾ ಉಂಟು.
ಇವತ್ತು ದನಗಳನ್ನೆಲ್ಲ ಕರ್ಕೊಂಡು ಬರಲಿಕ್ಕೆ ಬೇಗನೆ ಹೋಗ್ತಿದ್ದಾರೆ. ಇಲ್ಲಾಂದರೆ ಒಂದು ಆರು ಕಾಲು ಆರೂವರೆ ಹೊತ್ತಿಗೆ ಹೋಗ್ತಾರೆ. ಇವತ್ತು ಗಣಪತಿ ಬರ್ತದಲ್ಲ, ಮತ್ತೆ ಆ ತಾಸಿನ ಸೌಂಡಿಗೆಲ್ಲ ದನಗಳೆಲ್ಲ ಓಡಿ ಹೋಗ್ತದೆ, ಹಿಡಲಿಕ್ಕೆ ಸಿಗುವುದಿಲ್ಲ. ಅದಕ್ಕೋಸ್ಕರ ಇವತ್ತು ಬೇಗನೆ ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಿದ್ದಾರೆ. ಸೊ ಅದೇ ಬೋಟಲ್ಲಿ ಇವತ್ತು ವಿಸರ್ಜನೆ ಮಾಡಲಿಕ್ಕೆ. ಸೊ ನಾವೀಗ ವೆಯ್ಟ್ ಮಾಡ್ತಾ ಇದ್ದೇವೆ ಯಾವಾಗ ಬರ್ತದಂತ. ನಮಗೆ ಮನೆ ಹತ್ತಿರನೇ ಕೆರೆ ಇದ್ದಿದ್ದರಿಂದ ಸ್ವಲ್ಪ ನೋಡಲಿಕ್ಕೆಲ್ಲ ಸಿಗ್ತದೆ ವಿಸರ್ಜನೆ ಎಲ್ಲ ಮಾಡಿದ್ದೆಲ್ಲ. ಇಲ್ಲದಿದ್ದರೆ ಹತ್ತು ಗಂಟೆ ಹೊತ್ತು ಆಗ್ತದಲ್ಲ. ಸೊ ಯಾರು ನಾವು ಹುಡುಗಿಯರೆಲ್ಲ ಯಾರು ಹೋಗ್ಲಿಕ್ಕೆ ಆಗುವುದಿಲ್ಲ ಅಷ್ಟು ರಾತ್ರಿ ಎಲ್ಲ ಎಲ್ಲಿಗೆ ಸಹ. ಸೊ ಸ್ವಲ್ಪ ಒಂದು ಮೆರವಣಿಗೆ ನೋಡಿ ಬರುವುದಲ್ಲ. ಸೊ ಈ ವರ್ಷ ಇಲ್ಲಿ ವಿಸರ್ಜನೆ ಮಾಡೋದನ್ನು ನೋಡೋಣ. ಇಲ್ಲಿ ಗಣಪನಿಗೆ ಹೂವು, ಹಣ್ಣು ಮತ್ತು ಇಲ್ಲಿ ವೀಳ್ಯದೆಲೆ. ಇಲ್ಲಿ ಕಬ್ಬು ತಂದಿದ್ದೇವೆ. ಇದನ್ನೆರಡು ಭಾಗ ಮಾಡಿ ಮತ್ತೆ ಇದರಲ್ಲಿ ಮೋಸ್ಟ್ಲಿ ನಾಲ್ಕು ಭಾಗ ಮಾಡ್ತೇವೆ. ನಾಲ್ಕು ಭಾಗ ಮಾಡಿ ನಾವು ಗಣಪತಿ ಕುತ್ಕೊಳ್ಳಿಸೋದು ಇದರಲ್ಲಿ. ನಮಗಿದು ಮೇನ್ ಬೇಕಿವತ್ತು. ನಮಗೆ ಇವತ್ತು ಪೂಜೆ ಎಲ್ಲ ಮಾಡಲಿಕ್ಕುಂಟು ದೈವಕ್ಕೂ ಕೂಡ. ಸೊ ಹಾಗೆ ಇಲ್ಲಿ ಕೂಡ ರೆಡಿ ಮಾಡಿ ಇಟ್ಟಿದ್ದೇವೆ. ಇದು ಹುರುಳಿ ಇದರದ್ದು ಹೂ ಗಿಡ, ಇದು ಮೇಯ್ನ್ ಬೇಕು ನಮಗೆ ಹುರುಳಿ ಗಿಡ. ಇದು ಮೇಯ್ನ್ ಬೇಕು ಹುರುಳಿ ಗಿಡ. ನಾವು ಅಂತ ಹೇಳಿದರೆ ಕಬ್ಬಿನಲ್ಲಿ ಗಣಪ ಕುತ್ಕೊಳ್ಳಿಸೋದಲ್ಲ, ಸೊ ಹಾಗೆ ಇದು. ಮತ್ತು ಇನ್ನು ನೀರು ದೋಸೆ ಎಲ್ಲ ಆಗಬೇಕು ನಮಗೆ. ಬಂಡೆ ಎಲ್ಲ ಕೊಯ್ದರು ಅಮ್ಮ. ಇನ್ನು ಸ್ಟಾರ್ಟ್ ಆಗ್ತದೆ ಈಗ ಪೂಜೆ ಎಲ್ಲ. ಸೊ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ, ಕಬ್ಬೆಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ. ಇನ್ನು ಇನ್ನು ಮಾವ ಎಲ್ಲ ಬರಬೇಕು ಇದೆಲ್ಲ ಮಾಡಲಿಕ್ಕೆ, ಪೂಜೆ ಎಲ್ಲ ಮಾಡಲಿಕ್ಕೆ ಮಾವ ಬರಬೇಕು. ಹಾಗೆ ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೇವೆ. ಸೊ ಇಲ್ಲಿ ಅಮ್ಮ ನೀರು ದೋಸೆ ಮಾಡ್ತಿದ್ದಾರೆ. ಸೊ ಈ ಥರ ಮಾಡಿ ನಮಗೆ ನೀರು ದೋಸೆ ಇವತ್ತು ಇಡಲಿಕ್ಕೆ. ಸೊ ಮಾವ ಈಗ ಬಂದರು. ಇನ್ನು ಎಲ್ಲ ಕಬ್ಬೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡಲಿಕ್ಕುಂಟು. ಹಾಗೆ ನಾವು ಪ್ರತಿ ವರ್ಷ ಕೂಡ ಹೀಗೇನೆ ಇಡೋದು, ಕಬ್ಬೆಲ್ಲ ತಂದು ಈ ಥರ ಇಟ್ಟು ಮನೆಯಲ್ಲಿ ಪೂಜೆ ಎಲ್ಲ ಮಾಡೋದು. ಸೊ ನೋಡಿ ನಾವು ಯಾವ ರೀತಿ ಇಟ್ಟಿದ್ದೇವೆ ಅಂತ.
ತುಟ್ಟುನವರ ವಾಯ್ಸ್ ಕೇಳ್ತಾ ಉಂಟು, ಮೋಸ್ಟ್ಲಿ ತುಟ್ಟುನವರು ಬಂದ್ರು ಕಾಣ್ತದೆ. ತುಟ್ಟು ದೂರಯಾ? ಹಾ, ಇದೀಗ ಮೂಲೆನಾ? ಹಾ ಹಾ, ಲೆತ್ತ ಲೆತ್ತ ಬರ್ರದಾನೆ. ತುಟ್ಟು ಚಪ್ಪಲ್ ಎಂಚ ಪಾದಿನ್ ಬಾಬುಲೆ ಸರಿ ಪಾಡ್ಲೇರು ತುಲೆ ಅಗುಲು ಅಕ್ಕನಗುಲು ದೀದಿನಗುಲು ಇಂಚ ಪಾದಿನ್ ತುಲೆ. ಹಾ ಸರಿ ಪಾಡ್ಲೆ ಚಪ್ಪಲ. ಅಂದೆ ಪೊಸ ತಂಗಿ ಪಾಡ್ಲೇರು ಪುಂಡಿಡೆಗ್ ತುಟ್ಟು ಗಣಪ ಅರ್ಪುಂಡೆ ಗಣೇಶ ಪರ್ಪೇರ ಗಣಪತಿ ಬಪ್ಪ ಅರ್ಪೇರ.
ಗಣೇಶ ಹಬ್ಬ ಬರ್ಪಿ ಗಣೇಶ ಹಬ್ಬ.
ಎಲ್ಲರೂ ಬಂದು ಇಲ್ಲಿ ಕುತ್ಕೊಂಡಿದ್ದಾರೆ ನೋಡಿ. ನಮ್ಮ ನಿರೀಕ್ಷಣೆ ನೋಡಿ. ಹಾ. ಆ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇವನನ್ನು ನೋಡಿ.
ಇಲ್ಲಿ ನೋಡು, ಅಲ್ಲಿ ನೋಡು.
ಪೊಯ್ ಪೊಯ್ ಪೊಯ್, ಎಲ್ಲಿ ಬಂತು? ಪೊಯ್ ಪೊಯ್ ಪೊಯ್. ಇಲ್ಲಿ ನಮ್ಮ ದೀಪ ಇದ್ದಲೆ. ಹೋದ ವರ್ಷ ಆರು ಗಂಟೆಗೇನೆ ಬಂದಿತ್ತು ಮೆರವಣಿಗೆ. ಸೊ ಈ ವರ್ಷ ಲೇಟ್ ಆಗಿದೆ, ತುಂಬ ಕತ್ತಲಾಯಿತು. ಸೊ ಇಲ್ಲದಿದ್ದರೆ ತುಂಬ ಚೆನ್ನಾಗಿ ವಿಡಿಯೋ ತೆಗಿಬೋದಿತ್ತು ಗಣಪತಿನ ವಿಸರ್ಜನೆ ಮಾಡೋದೆಲ್ಲ. ಸೊ ಈ ವರ್ಷ ತುಂಬ ಲೇಟ್ ಆಗಿದ್ದರಿಂದ ಸೊ ಆ ಕತ್ತಲೆಯಲ್ಲಿ ಅಷ್ಟೊಂದು ಕ್ಲಿಯರಾಗಿ ಬರಲಿಲ್ಲ ವೀಡಿಯೋಸ್ ಎಲ್ಲ. ಆದರೂ ಕೂಡ ಸ್ವಲ್ಪ ತೆಗೆದಿದ್ದೇನೆ, ನೋಡೋಣ. ನಮ್ಮ ಬೆಕ್ಕು ಕೂಡ ನೋಡ್ತಾ ಉಂಟು. ಹಾ, ಬಂತು ಬಂತು ಬಂತು. ಹಾ, ಬಂತು ಬಂತು, ಮೆರವಣಿಗೆ ಬಂತು. ಸೊ ಎಲ್ಲರೂ ವೆಯ್ಟ್ ಮಾಡ್ತಿದ್ದಾರೆ ನೋಡಿ ಇಲ್ಲಿ. ಸೊ ಅಲ್ಲಿ ದೂರದಿಂದ ಕಾಣ್ತುಂಟ, ಬರ್ತಾ ಉಂಟು. ಇಂಚು ಬಂದಿದೆ.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಭೇಟಿಯಾಗ್ತೇನೆ. Thank you.